ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಹಾಗೆ ಲೈಕ್ಸು ಕಮೆಂಟ್ಸು ಕೊಟ್ಟು ನನಗೆ ಕತೆ ಹೇಳೋಕ್ಕೆ ಪ್ರೋತ್ಸಾಹ ಕೊಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. ಅಂಥದ್ದೇನಿರುತ್ತೆ ಇವರಿಗೆ ಮಾತನಾಡಿ ನಗುವಂಥ ವಿಷಯ? ಅದು ಈ ಸಮಯದಲ್ಲಿ, ಅದು ಇಂಥ ಜಾಗದಲ್ಲಿ? ಸ್ವಲ್ಪ ಆದರೂ ಬುದ್ಧಿ ಬೇಡವಾ ಈ ಹುಡುಗಿಗೆ? ಒಬ್ಬಳೇ ಇಂಥ ಕತ್ತಲೆ ಇರುವ ಜಾಗಕ್ಕೆ ಬರೋದಲ್ಲದೆ ವರ್ಧನ್ ಜೊತೆ ಹರಟೆ ಹೊಡಿತಿದ್ದಾಳೆ. ಬೇವಕೂಫ್ ಗರ್ಲ್, ಬ್ಲಡಿ ಇರಿಟೇಟಿಂಗ್. ಮುಖ ಗಂಟಿಕ್ಕಿ ತನ್ನಲ್ಲೇ ಗೊಣಗಿಕೊಂಡು ಅತ್ತಲೇ ದೃಷ್ಟಿ ಹರಿಸಿದ್ದ ಮತ್ತೆ. ವರ್ಧನ್ ಇವನತ್ತಲೇ ಬರುವುದನ್ನು ನೋಡಿದವನು ಅಲ್ಲಿಯೇ ಮರೆಯಾಗಿ ನಿಂತಿದ್ದ. ಅವನು ತನ್ನನ್ನು ದಾಟಿ ಹೋದ ನಂತರ ಹುಡುಗಿ ನಿಂತಿದ್ದತ್ತ ನೋಡಿದ್ದ ಆಯುಷ್. ಅವಳು ಇನ್ನೂ ಅಲ್ಲಿಯೇ ನಿಂತು ತನ್ನಷ್ಟಕ್ಕೆ ತಾನೇ ಮೇಲೆ ನೋಡುತ್ತಾ ಮಾತನಾಡಿಕೊಳ್ಳುತ್ತಿದ್ದಳು. ಸರಸರನೇ ಅತ್ತ ನಡೆದಿದ್ದ ಆಯುಷ್. ಇವಳಿಗೆ ಇವನಿಗೆ ಬೆನ್ನು ಹಾಕಿ ನಡೆಯತೊಡಗಿದ್ದಳು ಕುಂಕುಮ. ಯಾಕೆ ನಿನಗೆ ಓಡಾಡೋದಕ್ಕೆ ಮಾತನಾಡೋದಕ್ಕೆ ಈ ಟೈಮೇ ಸಿಕ್ಕಿರೋದಾ? ಹಾಂ, ಮುಹೂರ್ತ ನೋಡಿ ಇಟ್ಕೊಂಡಿದೀಯಾ ಇಂಥ ಟೈಮಲ್ಲಿ ಇಂಥಲ್ಲಿ ಹೋಗಿ ಮಾತಾಡಿ ಬರೋದು ಅಂತ? ಸ್ಟುಪಿಡ್ ಗರ್ಲ್, ಕತ್ತಲಲ್ಲಿ ಒಂಟಿಯಾಗಿ ಹೀಗೆ ಓಡಾಡಬಾರ್ದು ಅಂತ ಗೊತ್ತಾಗಲ್ವಾ ನಿಂಗೆ? ಅವಳ ಅತಿ ಸಮೀಪದಲ್ಲಿಯೇ ಗಡಸು ಧ್ವನಿ ಕೇಳಿಸಿ ಬೆಚ್ಚಿ ಇತ್ತ ತಿರುಗಿ ಗಾಬರಿಯ ಕಂಗಳನ್ನು ಇವನತ್ತ ಬೀರಿದ್ದಳು ಹುಡುಗಿ. ಅವಳ ವಿಶಾಲವಾದ ಕಾಡಿಗೆ ಕಂಗಳ ಗಾಬರಿ ತುಂಬಿದ ನೋಟ ಅವನಲ್ಲಿ ಒಂದು ಬಗೆಯ ಸಂಚಲನವನ್ನು ಉಂಟು ಮಾಡಿತ್ತು. ಅಬ್ಬಾ ಕಣ್ಣೆ! ನಿಂತಲ್ಲೇ ನಿಡಿದಾದ ಉಸಿರು ಬಿಟ್ಟಿದ್ದ ಆಯುಷ್ ಆಚಾರ್ಯ ಮತ್ತೆ ತನ್ನ ಮೊದಲಿನ ವರಸೆಗೆ ಬಂದವನು, what what is your problem? ಯಾಕೆ ಈ ಸಮಯದಲ್ಲಿ ಇಲ್ಲಿ ಓಡಾಡ್ತಾ ಇದೀಯಾ? ಏನು ಹಂಗೆ ಕಣ್ಕಂಡು ಬಿಡ್ತಾ ಇದೀಯಾ? ಸ್ಪೀಕ್ ಅಪ್ ಡ್ಯಾಮಿಟ್! ಗದರಿದ್ದ ಆಯುಷ್. ಬೆಚ್ಚಿದವಳು ಬಾಯಿ ತೆರೆಯುವ ಮುನ್ನವೇ, ಹೇಯ್ ಆಯು, ನಿನ್ನ ಎಲ್ಲೆಲ್ಲಿ ಅಂತ ಹುಡ್ಕೋದು, ನೀನು ಇಲ್ಲಿದೆಯಾ? ಹಿಂದಿನಿಂದಲೇ ಇವನ ಅಜಾನುಬಾಹು ದೇಹವನ್ನು ನೋಡಿ ಇವನನ್ನು ಗುರುತಿಸಿದವನು ಇವನತ್ತ ಹೆಜ್ಜೆ ಹಾಕಿದ್ದ ವರ್ಧನ್. ಆಯುಷ್ ಅವನತ್ತ ತಿರುಗಿದ್ದ. ಅವನ ಹಿಂದೆ ನಿಂತಿದ್ದವಳು ಇದೇ ಸಮಯವನ್ನು ಉಪಯೋಗಿಸಿಕೊಂಡವಳು ಸರಸರನೆ ಮಾಡೆಲ್ಸಿದ್ದ ರೂಮಿನತ್ತ ನಡೆದು ಬಿಟ್ಟಿದ್ದಳು ಹುಡುಗಿ. ಇಲ್ಲಿದೆಯಾ ಆಯು, ಏನಾಯಿತು, ಎನಿ ಪ್ರಾಬ್ಲಮ್ ಎಂದಿದ್ದ ವರ್ಧನ್ ಅವನ ಹತ್ತಿರ ಬರುತ್ತಾ. ಥಟ್ಟನೆ ತನ್ನ ಹಿಂದೆ ನೋಡಿದ್ದ ಆಯುಷ್. ಹುಡುಗಿ ಇರಲಿಲ್ಲ ಅಲ್ಲಿ. ಹುಡುಗಿಯ ಚಾಣಾಕ್ಷತನಕ್ಕೆ ಮನದಲ್ಲೇ ಒಮ್ಮೆ ತಲೆದೂಗಿದ್ದ ತನಗೆ ಅರಿವಿಲ್ಲದೆಯೇ ಅವನು. ತಕ್ಷಣ ಹುಬ್ಬು ತೀಡಿಕೊಳ್ಳುತ್ತಾ ಇತ್ತ ತಿರುಗಿದವನು, ನಂದಿರಲಿ, ನೀನ್ಯಾಕೆ ನನ್ನ ಹುಡುಕಿಕೊಂಡು ಬಂದಿದ್ದು, ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಎಂದು ವಿಷಯ ತಿರುಗಿಸಿದ್ದ ಆಯುಷ್. ಹೇಳಲೋ ಬೇಡವೋ, ಹೇಳಿದರೆ ಸುಮ್ಮನೆ ಟೆನ್ಷನ್ ಮಾಡ್ಕೋತಾನೇನೋ, ಆದರೆ ಮುಚ್ಚಿಟ್ಟರೆ ಅದಕ್ಕಿಂತ ದೊಡ್ಡ ತಲೆನೋವಾಗಬಹುದು ಎಂದುಕೊಂಡವನು ಇರುವ ವಿಷಯ ಹೇಳುವುದೇ ಒಳ್ಳೆಯದು ಎಂಬ ತೀರ್ಮಾನಕ್ಕೆ ಬಂದಿದ್ದ ವರ್ಧನ್. ಕಣ್ಣು ಸಂಕುಚಿಸಿ ಅವನ ಮುಖವನ್ನೇ ನೋಡುತ್ತಿದ್ದ ಆಯುಷ್. దేవుಡಾ, ಏನು ಬಂದಿರಬಹುದು ಈ ನಕ್ಷತ್ರ ಲೋಕದ ಸೃಷ್ಟಿಕರ್ತನಿಗೆ ಅಂತೀನಿ. ಜೀವ ಬಾಯಿಗೆ ಬಂದ್ಬಿಟ್ಟಿತ್ತು ನನಗೆ ಒಂದ್ಸಲ. ಹಂಗ ಮನುಷ್ಯ ನನ್ನ ಭಯ ಬೀಳ್ಸೋದು. ಆ ಧ್ವನಿ ಕೇಳಿ ಭಯಕ್ಕೆ ಎದೆ ಬಡಿತಾನೆ ನಿಂತೋಗಿತ್ತು ನನಗೆ. ಅದು ಕತ್ಲೆ ಮೊದಲೇಯ.
ಹೌದು, ಯಾಕೆ ಹಂಗಂದ್ರು ಅಂದಂಗೆ? ನನಗೆ ಬೈದಿದ್ದ, ಹೀಳ್ಸ್ ಹೀಯಾಳಿಸಿದ್ದ, ಇಲ್ಲ ಕಾಳಜಿ ತೋರಿಸಿದ್ದ ಅವರು? ಅನುಮಾನ ಬಂದು ಬಿಟ್ಟಿತ್ತು ಈಗ ಕುಂಕುಮಗೆ. ಏ ಕುಂಕುಮ್, ನಿಂಗೆ ಬರ್ತಾ ಬರ್ತಾ ತಲೆ ಕೆಲಸ ಮಾಡೋದು ನಿಲ್ಲಿಸ್ತಾ ಇದೆ. ಮೊದಲು ನಿನ್ನ ತಲೆದು ನಟ್ಟು ಬೋಲ್ಟು ಟೈಟ್ ಮಾಡ್ಕ. ನಕ್ಷತ್ರ ಲೋಕದ ದೊರೆ, ಅದುವೇ ನಿನ್ನ ಮೇಲೆ ಕಾಳಜಿ. ನಂಬೋ ಮಾತಾ ಇದು? ನಂಬದಿರಲಿ, ಯೋಚನೆ ಮಾಡೋದು ಕಷ್ಟ. ಹಂಗಾರೆ ಹಂಗಾರೆ ನನಗೆ ಕ್ಯಾಕರಿಸಿ ತುಪುಕ್ಕಂತ ಉಗ್ದೈತಾ ದೊರೆ? ಹಾಂ, ನನಗಿರೋ ಟೆನ್ಷನ್ನು ಭಯ ಗಾಬರಿನಾಗೆ ನನ್ನ ತಲೆಗೆ ಹೋಗ್ಲಿಲ್ವಲ್ಲ ವಿಷಯ. ಇರಲಿ ಇರಲಿ, ಎಲ್ಲೋಗ್ತಾರೆ? ಇನ್ನೊಂದು ಸಲ ನನಗೆ ಏನಾರ ಅನ್ನಕ್ಕೆ ಬಂದೇ ಬರ್ತಾರೆ, ಆಗ ನಾನು ಸುಮ್ಮನೆ ಬಿಡಲ್ಲ, ಸರಿಯಾಗಿ ಅಂದು ಕಳ್ಸದೆಯಾ ನೋಡ್ತಿರು ಎಂದು ಕೋಪದಿಂದ ಗೊಣಗುತ್ತಾ ನಡೆಯುತ್ತಿದ್ದವಳಿಗೆ ವರ್ಧನ್ ಹೇಳಿದ ರೂಮ್ ಕಾಣಿಸಿತ್ತು. ಮಾಡೆಲ್ಸ್ಗಳು ಕೂಡ ಕಾಣಿಸಿದ್ದರು. ಡೋರ್ ನಾಕ್ ಮಾಡಿ ಒಳಗೆ ಇಣುಕಿದ್ದಳು ಕುಂಕುಮ. ಎಲ್ಲರೂ ಅವರವರ ಲೋಕದಲ್ಲಿ ಅವರಿದ್ದರು. ಎಲ್ಲರಿಗೂ ನಾಳೆಯ ಇವೆಂಟ್ನ ಟೆನ್ಷನ್ನೇ ಎಂಬುದು ಅವರ ಮಾತಿನಿಂದಲೇ ತಿಳಿಯುತ್ತಿತ್ತು. ಯಾರ ಹತ್ತಿರವೋ ಏನೋ ಮಾತನಾಡುತ್ತಿದ್ದ ಮೋಹ ಯಾಕೋ ಇತ್ತ ತಿರುಗಿದ್ದವಳಿಗೆ ಕಾಣಿಸಿದ್ದಳು Kumkuma. Hey you, come here ಎಂದಿದ್ದಳು ಅಲ್ಲಿಂದಲೇ ಮೋಹ. ಸದ್ಯ ಇಲ್ಲೇ ಅವಳೆ ಮೋಹಿನಿ, ಮೇನ್ ಮಾಡೆಲ್ ಅಲ್ವಾ, ಎಲ್ಲೋ ಸ್ಪೆಷಲ್ ರೂಮ್ ಕೊಟ್ಟವರೇನೋ ಅನ್ಕೊಂಡಿದ್ದೆ ಎಂದುಕೊಳ್ಳುತ್ತಾ ಅವಳತ್ತ ಹೆಜ್ಜೆ ಹಾಕಿದ್ದಳು ಹುಡುಗಿ. ಮೋಹ ಕೂಡ ಇವಳತ್ತಲೇ ಬರುತ್ತಿದ್ದಳು. ನಡಿ ಇಲ್ಲಿಂದ, ಮೊದಲು ನನ್ನ ರೂಮಿಗೆ ಹೋಗೋಣ, ಅಲ್ಲೇ ಮಾತಾಡ್ತೀನಿ ಎನ್ನುತ್ತಾ ಅವಳನ್ನು ತಳ್ಳಿಕೊಂಡೇ ನಡೆದಿದ್ದಳು ಅವಳು. ವಾ, ನಾನು ಅನ್ಕೊಂಡಿರೋದು ಸರಿಯಾಗದೆ. ಇದಕ್ಕೆ ಬ್ಯಾರೆ ರೂಮ್ ಕೊಟ್ಟವ್ರೆ ಹಂಗಾರೆ. ಈಗ ಇನ್ನೇನು ರಾಮಾಯಣ ಇದೆಯೋ ಇವಳದು. ನೋಡಿದರೆ ಕೋಪದಲ್ಲಿ ಇದ್ದಂಗವಳೆ ಪ್ರಾಣಿ. ಅಲ್ಲ, ಡ್ರೆಸ್ಗೆ ಏನಾಗದೆ, ಎಲ್ಲ ಸರಿಯಾಗದೆ ಅಲ್ಲಿ ಇದೆಯಲ್ಲ ಎಂದುಕೊಂಡಳು ಅವಳು ಧರಿಸಿದ್ದ ಗೌನನ್ನೇ ಕಣ್ಣು ಸಂಕುಚಿಸಿ ನೋಡುತ್ತಾ ಕುಂಕುಮ. ನಡೆಯುತ್ತಿದ್ದವಳಿಗೆ ಇಂಥದ್ದೇ ಇನ್ನೊಂದು ರೂಮ್ ಹಾಗೂ ಮಾಡೆಲ್ಸ್ಗಳು ಕೂಡ ಕಣ್ಣಿಗೆ ಬಿದ್ದಿದ್ದರು. ಓ, ಬೇರೆ ಇನ್ನೊಂದು ಫ್ಯಾಷನ್ ಕಂಪ್ನಿಯವರು ಕೂಡ ಇಲ್ಲೇ ಬಂದವರೇ? ಯಾವ ಕಂಪ್ನಿಯವರೋ, ನನಗ್ಯಾಕೆ ಎಂದುಕೊಂಡು ಮೋಹಾಳ ಹಿಂದೆಯೇ ಓಡಿದ್ದಳು ಹುಡುಗಿ. ರೂಮ್ ಪ್ರವೇಶಿಸಿದ್ದರು ಇಬ್ಬರು. ಇನ್ನೇನು ಸಿಡಿಯಲು ಸಿದ್ಧವಾಗಿದ್ದಳು ಮೋಹ. ಅದೇನು ಅಂತ ಇಂಥವರೆಲ್ಲ ಇಂಥ ರೆಪ್ಯೂಟೆಡ್ ಕಂಪ್ನಿಗೆ ಡಿಸೈನರ್ಸ್ ಆದ್ರೋ, ಅದ್ಯಾರು ಇವರು ಮಾಡಿದ ಡಿಸೈನನ್ನು ಸ್ಟಿಚ್ ಮಾಡಿದ್ರೋ, ನಮ್ಮ ಗ್ರಹಚಾರಕ್ಕೆ ನಮಗೆ ಬಂದು ಗಂಟು ಬೀಳ್ತಾರೆ ಇಂಥವರೆಲ್ಲ. ಏ ಯು, ಏನು ನನ್ನ ಮುಖ ನೋಡ್ತಿದೀಯಾ? ನೀನು ಅವಳ ಅಸಿಸ್ಟೆಂಟ್ ತಾನೇ? ನೋಡು ಇಲ್ಲಿ, ನನಗೆ ಸರಿಯಾಗಿ ಫಿಟ್ ಆಗ್ತಾ ಇಲ್ಲ ಈ ಗೌನ್. ಸರಿಯಾಗಿ ಕಣ್ಣು ಬಿಟ್ಟು ನೋಡು, ಸ್ಲೀವ್ಸ್ ಇಲ್ಲಿ ಇಳಿತಾ ಇದೆ, ನಾನು ಗಮನಿಸಿಯೇ ಇರಲಿಲ್ಲ, ಈಗ ನೋಡ್ತಿದ್ದೀನಿ ಹಿಂಗಿದೆ. ನಿನ್ನ ಮತ್ತೆ ಆ ನಿನ್ನ ಡಿಸೈನರ್ ಕಣ್ಣಿಗೆ ಏನಾಗಿತ್ತು ನೋಡಿ ನನಗೆ ಹೇಳೋಕ್ಕಾಗ್ತಿರ್ಲಿಲ್ವಾ ನಿಮಗೆ? ಹಾಂ, how irresponsible ಎನ್ನುತ್ತಾ ಒಂದೇ ಸಮ ಒದರಿದ್ದಳು ಮೋಹ. ಇದೇನು ಹಿಂಗೆ ಬಾಯಿ ಬಡ್ಕತಾ ಇದೆ ಇದು? ಅಸಲಿಗೆ ಎಲ್ಲಿ ಏನಾಗಿದೆ ಅಂತಾನೆ ನನ್ನ ಕಣ್ಣಿಗಂತೂ ಕಾಣಿಸ್ತಾ ಇಲ್ವಲ್ಲ. ಹಿಂಗೆ ಅಲ್ವಾ ಈ ಡ್ರೆಸ್ ಡಿಸೈನ್ ಮಾಡಿರೋದು? ನನಗೆ ತಿಳಿದಂಗೆ ಹಿಂಗೇಯಾ ಇದರ ಒರಿಜಿನಲ್ ಡಿಸೈನ್ ಇರೋದು ಎಂದುಕೊಂಡವಳು ಅದನ್ನೇ ಅವಳಿಗೂ ಹೇಳಿದ್ದಳು ಕುಂಕುಮ.
ಆ್ಯಕ್ಚುಲಿ ಎಲ್ಲೂ ಏನೂ ಆಗಿಲ್ಲ ಮೇಡಮ್, ನಿಮಗೆ ಅಂತಲೇ ಸ್ಪೆಷಲ್ಲಾಗಿ ಡಿಸೈನ್ ಮಾಡಿರೋದಲ್ವಾ, ಇದರ ಡಿಸೈನ್ ಇರೋದೇ ಹಾಗೆ ಅನಿಸುತ್ತೆ ನನಗೆ ತಿಳಿದ ಹಾಗೆ ಎಂದಿದ್ದಳು ನಿಧಾನವಾಗಿ ಹುಡುಗಿ. ಮೊದಲೇ ಮೋಹಿನಿ ಬೆಂಕಿನೇ ಉಗುಳ್ತಾದೆ, ಈಗಿನ್ನೇನು ರಾಮಾಯಣ ಮಾಡಾಕ್ತಾಳೋ ಪುಣ್ಯಾತ್ಗಿತ್ತಿ ಎಂದುಕೊಂಡೇ ಬಾಯಿ ಬಿಟ್ಟಿದ್ದಳು Kumkuma. Hey, how dare you, ನನಗೆ ಈ ಮೋಹಾಗೆ ಉಲ್ಟಾ ಉತ್ತರ ಕೊಡ್ತಾ ಇದೀಯಾ? Come come here, see see this ಎನ್ನುತ್ತಾ ತಾನು ಹಾಕಿದ್ದ ಗೌನ್ ತೋರಿಸಿದ್ದಳು. ಮೇಡಮ್, ಅದನ್ನೇ ನಾನು ಹೇಳ್ತಿರೋದು, ಇದರ ಡಿಸೈನೇ ಹೀಗೆ ಮಾಡಿರೋದು, ಅದನ್ನು ಮೊದಲೇ ನಿಮಗೆ ಇನ್ಫಾರ್ಮ್ ಮಾಡಿರ್ತಾರೆ ಅಲ್ವಾ? ಈಗ ಯಾಕೆ ನೀವು ಹೀಗೆ ಹೇಳ್ತಾ ಇದ್ದೀರಾ? ನಾಳೆನೇ ಇವೆಂಟ್ ಬೇರೆ ಇದೆ, please madam try to understand ಎಂದು ಸಮಾಧಾನವಾಗಿಯೇ ಕೇಳಿಕೊಂಡಿದ್ದಳು ಕುಂಕುಮ. You stupid girl, ನಾನು ಒಂದ್ಸಲ ಹೇಳಿದರೆ ಅರ್ಥ ಆಗಲ್ವಾ ನಿನಗೆ? ಬಾ ಇಲ್ಲಿ, ನೀನೇ ವೇರ್ ಮಾಡಿ ನೋಡು, ಆಗ ಆಗ ಗೊತ್ತಾಗುತ್ತೆ ನಿನಗೆ. ನಾನು ಹೇಳಿದರೆ ಅರ್ಥ ಆಗಲ್ಲ ಅಲ್ವಾ? ನೋಡು ಇಲ್ಲಿ, ಇಲ್ಲೂ ಕೂಡ ಫಿಟ್ ಇಲ್ಲ ನನಗೆ, ನೋಡು ಲೂಸ್ ಇದೆ. ಗೌನ್ ಅಂದರೆ ಹೇಗಿರಬೇಕು, ನಮ್ಮ ಬಾಡಿಗೆ ಕರೆಕ್ಟಾಗಿ ಫಿಟ್ ಇರಬೇಕು. ಎಲ್ಲಿ ಎಲ್ಲಿದೆ ಇದು? ನಿಮಗೆಲ್ಲ ಹೀಗೆಲ್ಲ ಅರ್ಥ ಆಗಲ್ಲ, ನಿಮಗೆ ವೇರ್ ಮಾಡಿಸ್ಬೇಕು, ಆಗ ಆಗ ಅರ್ಥ ಆಗೋದು ನಿಮಗೆ ಎನ್ನುತ್ತಾ ಅವಳ ಕೈ ಹಿಡಿದು ಎಳೆದೊಯ್ದಳು ಡ್ರೆಸ್ ಅವಳಿಗೆ ಹಾಕಿಸಲು ಬಲವಂತದಿಂದ. Leave me madam, I can understand, ನಿಮಗೆ ಫಿಟ್ ಆಗಬೇಕಲ್ವಾ, ನಾನು ಈ ಸಮಸ್ಯೆ ಸಾಲ್ವ್ ಮಾಡ್ತೀನಿ ಮೇಡಮ್. ನಾನ್ಯಾಕೆ ನಿಮಗೆ ಅಂತ ಡಿಸೈನ್ ಮಾಡಿ ಸ್ಟಿಚ್ ಮಾಡಿರೋದನ್ನು ವೇರ್ ಮಾಡಲಿ? ನಾಳೆ ನೀವು ಮೇಡಮ್ ಅದನ್ನು ವೇರ್ ಮಾಡಬೇಕಾಗಿರೋದು, ನಾನಲ್ಲ, ನಿಮಗೆ ತಾನೇ ಇವೆಂಟ್ ಇರೋದು. ಲೀವ್ my hand madam ಎನ್ನುತ್ತಾ ಕೈ ಬಿಡಿಸಿಕೊಳ್ಳಲು ಹೆಣಗಾಡಿದ್ದಳು ಹುಡುಗಿ. ನೀನು ಏನು ಸಾಲ್ವ್ ಮಾಡೋದಿದ್ರೂ ನೀನು ಈ ಡ್ರೆಸ್ನ ವೇರ್ ಮಾಡಿ ನನಗೆ ತೋರಿಸಿದ ಮೇಲೇ ಮಾಡಬೇಕು. It's my order. ನಿಮಗೆ ನಮ್ಮಂಥ ಮಾಡೆಲ್ಗಳ ಕಷ್ಟ ಅರ್ಥ ಆಗಬೇಕಲ್ವಾ? ನಾವು ಅಂದರೆ ನಿಮಗೆಲ್ಲ ಈಸಿ ಆಗಿಬಿಟ್ಟಿದ್ದೀವಿ. ನಿನ್ನ ಆ ರೀನಾ ಮೇಡಮ್ ಬಂದಿದ್ದರೆ ಅವಳಿಗೆ ಹಾಕಿಸ್ತಿದ್ದೆ ಈ ಡ್ರೆಸ್ನ. ಏನು ಮಾಡೋದು, ಬರಲಿಲ್ಲ ಅವಳು. ನೋ ಪ್ರಾಬ್ಲಮ್, ನೀನೇ ಇದೆಯಲ್ಲ ಎನ್ನುತ್ತಾ ವ್ಯಂಗ್ಯ ನಗು ನಕ್ಕಿದ್ದಳು ಮೋಹ. దేవుಡಾ, ಇದೇನು ಒಳ್ಳೆ ಹುಚ್ಚಿಡ್ದಂಗೆ ಆಡ್ತಾವಳೆ ಈ ಮೋಹಿನಿ. ಇವಳಿಗೆ ಅಂತ ಸ್ಟಿಚ್ ಮಾಡಿದ ಗೌನ್ನ ನಾನು ಹಾಕಬೇಕಂತೆ, ಅದು ನಾಳೆನೇ ಇವೆಂಟ್ ಇದೆ ಬೇರೆ. ಪಕ್ಕಾ ತಲೆ ಕೆಟ್ಟದೆ ಮೋಹಿನಿಗೆ. ಯಪ್ಪ, ಏನು ಮಾಡೋದು ಈಗ ನಾನು, ಹೆಂಗಪ್ಪ ತಪ್ಪಿಸ್ಕೊಳ್ಳೋದು ಇವಳ ಕೈಯಿಂದ? ಇವಳ ತಲೆ ಕೆಲಸ ಮಾಡುವುದನ್ನೇ ನಿಲ್ಲಿಸುವ ಹಂತದಲ್ಲಿತ್ತು ಅವಳ ಹುಚ್ಚುತನಕ್ಕೆ. ಮೇಡಮ್ ನೋಡಿ, ಒಂದು ಸೆಕೆಂಡ್, ನಾನು ಈಗಲೇ ಬರ್ತೀನಿ, ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ನೀವು ನಿಮ್ಮ ಯಾವುದೇ ಪ್ರಾಬ್ಲಮ್ ಇದ್ದರೂ ರೀನಾ ಮೇಡಮ್ ಹತ್ರ ಹೇಳ್ಕೊಳ್ಳಿ, ಸಾರಿ ಎಂದವಳೇ ಅವಳ ಕೈಯಿಂದ ತನ್ನ ಕೈಯನ್ನು ಬಲವಂತದಿಂದ ಬಿಡಿಸಿಕೊಂಡು ಓಡಿ ಡೋರ್ ಹತ್ತಿರ ಬಂದವಳೇ ಡೋರ್ ತೆಗೆದಿದ್ದಳು ಕುಂಕುಮ. ಮೊದಲು ಹೊರಗಡೆ ಹೋಗಿ ರೀನಾ ಮೇಡಮ್ಗೆ ಕಾಲ್ ಮಾಡ್ತೀನಿ ಎಂದುಕೊಳ್ಳುತ್ತಿತ್ತು ಹುಡುಗಿ. ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನ ಹುಡುಗಿಯದು. ಏನೋ ನಡೀತಾ ಇದೆ ಇಲ್ಲಿ, ಸಮಥಿಂಗ್ is fishy, ಏನೋ ಪ್ರಾಬ್ಲಮ್ ಆಗಿದೆ ಎಂದುಕೊಳ್ಳುತ್ತಾ ವರ್ಧನ್ನ ಮುಂದಿನ ಮಾತಿಗಾಗಿ ಕಾಯುತ್ತಾ ನಿಂತಿದ್ದ ಆಯುಷ್. ಅದು ಆಯು, ಈ ಮೋಹ ಯಾಕೋ ಮಿಸ್ ಕುಂಕುಮ ಅವರನ್ನು ಬರೋಕೆ ಹೇಳಿದಾಳಂತೆ, ಅದು ಈ ಟೈಮಲ್ಲಿ, ಇನ್ನೇನು ಪ್ರಾಕ್ಟೀಸ್ ಸ್ಟಾರ್ಟ್ ಆಗೋ ಟೈಮಲ್ಲಿ. ನನಗೇನೋ ಅನುಮಾನ ಕಣೋ, ಏನೋ ನಕ್ರ ಮಾಡ್ತಾ ಇದ್ದಾಳೆ ಅವಳು ಅಂತ.
ಅದಕ್ಕೆ ಕುಂಕುಮ ನನ್ನತ್ರ ಮಾಡೆಲ್ಸ್ ರೂಮ್ ಯಾವ ಕಡೆ ಬರುತ್ತೆ ಅಂತ ಕೇಳ್ತಾ ಇದ್ರು. ನಾನು ಅವರನ್ನು ಕಳಿಸಿದ್ದೀನಿ, ನೀವು ಹೋಗಿ ನೋಡಿ ಅಂತ ಹೇಳಿ. ಈಗ ನಾನು ಹೋಗಿ ನೋಡಬೇಕು ಅದೇನು ತಲೆನೋವು ಮೋಹಾದು ಅಂತ ಕಣೋ ಎಂದು ಚಿಂತೆಯಿಂದ ಹಣೆಯುಜ್ಜಿಕೊಳ್ಳುತ್ತಾ ಹೇಳಿದ್ದ ವರ್ಧನ್. ಥತ್, ಅದ್ಯಾವ ಮುಹೂರ್ತದಲ್ಲಿ ನಮ್ಮ ಕಂಪನಿಗೆ ಸಿಕ್ಕಿದ್ಲೋ ಈ ತಲೆನೋವಿನ ಪಾರ್ಟಿ. ಏನಾದರೂ ಒಂದು ನಕರ ಇದ್ದೇ ಇರುತ್ತೆ ಇವಳದ್ದು. ಆದರೂ ಇಂಥ ಮೇನ್ ಇವೆಂಟ್ ಇರೋ ಟೈಮಲ್ಲಿ ಹೀಗೆ ಮಾಡ್ತಿದ್ದಾಳೆ ಅಂದರೆ ಯಾಕೋ ಜಾಸ್ತಿ ಆಯಿತು ಕಣೋ ಇವಳದು. ಇದಕ್ಕೆ ಏನಾದರೂ ಸೊಲ್ಯೂಷನ್ ಹುಡುಕಲೇಬೇಕು ನಾವು. ಈ ಟೈಮಲ್ಲಿ ಹಿಂಗಾಡಿದರೆ ನಮ್ಮ ಇವೆಂಟ್ ಪರಿಸ್ಥಿತಿ ಏನಾಗಬೇಡ. ಥತ್ ಎಂದು ಚಿಂತೆಯಿಂದ ಹುಬ್ಬು ನೀಡಿಕೊಂಡವನು, ವರು ನೀನೇನು ಹೋಗಿ ನೋಡೋದು ಬೇಡ, ಅವಳು ಬೇರೆ ಯಾರ ಮಾತಿಗೂ ಜಗ್ಗೋಳಲ್ಲ. ನಾನೇ ಹೋಗಿ ಅದೇನು ಕಥೆ ಅವಳದ್ದು ಅಂತ ನೋಡಿ ಎಲ್ಲಾನು ಪರ್ಮನೆಂಟಾಗಿ ಸಾಲ್ವ್ ಮಾಡಿ ಬರ್ತೀನಿ. ನೀನು ಉಳಿದ ಮಾಡೆಲ್ಸ್ಗಳ ರೂಮಿಗೆ ಹೋಗಿರು. ಇವಳದೊಂದೇ ಸಾಲದು ಅಂತ ಇನ್ನು ಅವರೂ ಏನಾದರೂ ಸ್ಟಾರ್ಟ್ ಮಾಡಿದರೆ ಕಷ್ಟ. I think ಅವಳು ಅವಳ ರೂಮಲ್ಲಿ ಇರ್ತಾಳೆ. I will go there ಎಂದು ಆಯುಷ್ ಅವನ ಉತ್ತರಕ್ಕೂ ಕಾಯದೆ ಸರಿದು ಹೋಗಿದ್ದ ದಾಪುಗಾಲು ಹಾಕುತ್ತಾ. ಅಂತೂ ಇಂತೂ ಮೋಹಾಳ ಕೈಯಿಂದ ತಪ್ಪಿಸಿಕೊಂಡು ಓಡಿದಂತೆಯೇ ಬಂದು ಬಾಗಿಲು ತೆರೆದಿದ್ದ ಹುಡುಗಿ ಸೀದಾ ಎದುರು ನಿಂತಿದ್ದವನ ಎದೆಗೆ ಗುದ್ದಿ ಬೀಳುವವಳಿದ್ದಳು. ಬೀಳುತ್ತಿದ್ದವಳ ಕೈ ಹಿಡಿದು ತನ್ನೆಡೆಗೆ ಎಳೆದುಕೊಂಡಿದ್ದ ಆಯುಷ್ ಆಚಾರ್ಯ. ಮತ್ತೆ ಅವನ ಎದೆಗೆ ಬಂದು ಸೇರಿದ್ದಳು. ಬಿದ್ದೇ ಬಿಟ್ಟೆ ಎಂಬ ಭಯದಿಂದ ಕಣ್ಣು ಮುಚ್ಚಿಯೇ ಅವನೆದೆಯ ಗೂಡಿಗೆ ಒರಗಿದ್ದಳು ಹುಡುಗಿ.